ರಾಹುಲ್ ಗಾಂಧಿ ಟಕ ಟಕ್ ಟಕ ಟಕ ಎಣಿಸ್ಕೊಳ್ಳಿ ಎಣಿಸ್ಕೊಳ್ಳಿ ಅಂತ ಎಲ್ಲಿಂದ ಕೊಡ್ತಾರೆ ದುಡ್ಡು? ಅವ್ರ ಮನೆಯಿಂದ ಕೊಡ್ತಾರ? ಖರ್ಗೆ ಅವರೆಲ್ಲ ಸಾವಿರಾರು ಕೋಟಿ ಆಸ್ತಿ ಮಾಡಿದಾರಲ್ಲ, ಕೊಡ್ಲಿ. ಇಲ್ಲ, ನಾನು ಹೇಳ್ತೀನಿ ಕೊಟ್ಬಿಡ್ತೀನಿ ಅಂತ ಇದ್ರೆ ತಾನೇ ಕೊಡೋಕೆ ಸಾಧ್ಯ. ಎಲ್ಲೋ ಕಿತ್ತು ಎಲ್ಲೋ ಕೊಡೋದಕ್ಕೆ ಅವರೇ ಬೇಕಾ?
241 ಬಂದಿರೋದು ಏನು ಕಮ್ಮಿ ಅಲ್ಲ. ಈ ವರ್ಷನೇ ಇಲ್ಲ, ಮುಂದಿನ ವರ್ಷವೂ ಸಹ BJPನೇ ಅಧಿಕಾರಕ್ಕೆ ಬರುತ್ತೆ. karnataka ದಲ್ಲಿ ನಮ್ಮ ಕುಮಾರಣ್ಣವ್ರು ಬೆಳಗ್ತಾರೆ. ಮಂತ್ರಿ ಸ್ಥಾನದಲ್ಲಿ ಇನ್ನೂ ನಮ್ಮ karnataka ನೂ ಉದ್ಧಾರ ಆಗುತ್ತೆ ಅಂದ್ಕೊಂಡಿದ್ದೀವಿ.
ಸರ್, ಇನ್ನೇನು ಮೂರನೇ ಸಲ ನರೇಂದ್ರ ಮೋದಿ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾ ಇದ್ದಾರೆ ನಾಳೆ.
ಖಂಡಿತ.
ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನಿದೆ ಸರ್?
ಇಲ್ಲ, ಒಂದು ರಾಷ್ಟ್ರ ರಾಜಕಾರಣದಲ್ಲಿ ಬೆಳಿಬೇಕು, ಒಂದು ನಮಗೆಲ್ಲ ಮಿಡಲ್ ಕ್ಲಾಸ್ ಪೀಪಲ್ ಸ್ವಲ್ಪ ಮೇಲೆ ಬರಬೇಕು ಅಂತಂದರೆ ಅವರು ಬರಲೇಬೇಕು. ಬಂದಿದ್ದಾರೆ, ಒಂದು ಜನರ ಆಶೀರ್ವಾದ.
ಸರ್, ಈಗ ಎರಡು ಟರ್ಮು ಅವರೇ ಇದ್ರು ಪ್ರಧಾನಮಂತ್ರಿಯಾಗಿ. ಅವಾಗೆಲ್ಲ ಫುಲ್ಲು ಮೆಜಾರಿಟಿ ಒಳಗಡೆ ಸರ್ಕಾರ ಮಾಡಿದರು. ಈ ಸಲ ಆಗಿಲ್ಲ ಸರ್, ಏನು ಕಾರಣ ಆಗಿರ್ಬೋದು?
ಕಾರಣ ಅಂದರೆ ಮೀನ್ಸು ಸ್ವಲ್ಪ ಈಗ ಹೇಳಿದ್ರಲ್ಲ ರಾಹುಲ್ ಗಾಂಧಿ ಟಕ ಟಕ್ ಟಕ ಟಕ ಎಣಿಸ್ಕೊಳ್ಳಿ ಎಣಿಸ್ಕೊಳ್ಳಿ ಅಂತ, ಎಲ್ಲಿಂದ ಕೊಡ್ತಾರೆ ದುಡ್ಡು? ಏನು 8,500 ರೂಪಾಯಿ ಎಲ್ಲಿಂದ ಕೊಟ್ಬಿಡ್ತಾರೆ ಪ್ರತಿ ತಿಂಗಳು? ಏನು ಕದ್ಕೊಬಂದು ಕೊಡ್ತಾರಾ? ಅವ್ರ ಮನೆಯಿಂದ ಕೊಡ್ತಾರಾ? ಕೊಡಲಿ. ಇವರೆಲ್ಲ ಮಾಡಿದಾರಲ್ಲ, ಖರ್ಗೆ ಅವರೆಲ್ಲ ಸಾವಿರಾರು ಕೋಟಿ ಆಸ್ತಿ ಮಾಡಿದಾರಲ್ಲ, ಕೊಡಲಿ ಅಲ್ವಾ? ಅಲ್ಲ, ನಾನು ಹೇಳ್ತೀನಿ ಕೊಟ್ಬಿಡ್ತೀನಿ ಅಂತ ಇದ್ರೆ ತಾನೇ ಕೊಡೋಕ್ಕೆ ಸಾಧ್ಯ. ಈ ಎಲ್ಲೋ ಕಿತ್ತು ಎಲ್ಲೋ ಕೊಡೋದಕ್ಕೆ ಅವರೇ ಬೇಕಾ? ನಮ್ಮಂಥವ್ರನ್ನ ಬಲಿಪಶಿ ಮಾಡಿ ಅವ್ರು ಕೊಡ್ತಾರೆ ಅಷ್ಟೇ.
ಈಗ ಎರಡು ಟೈಮು ನರೇಂದ್ರ ಮೋದಿ ಅವರೇ ಪ್ರಧಾನಮಂತ್ರಿ ಆಗಿದ್ರು, ಅವರಿದ್ದಾಗ ಡೆವಲಪ್ಮೆಂಟ್ ಆಗಿದೆ ಸರ್?
ಖಂಡಿತ ಆಗಿದೆ, ಖಂಡಿತ ಆಗಿದೆ.
ಸರ್, ಇನ್ನೇನು ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ನಾಳೆ ಮೋದಿಯವರ ಪ್ರಮಾಣವಚನ ಸ್ವೀಕಾರ ಮಾಡ್ತಾ ಇದ್ದಾರೆ. ನಿಮ್ಮ ಒಪಿನಿಯನ್ ಏನಿದೆ ಸರ್?
ಭಾಳ ಖುಷಿ ಇದೆ. ಇಡೀ karnataka ದಲ್ಲಿ, karnataka ನೇ ಅಂತಲ್ಲ, ಇಡೀ ಭಾರತ ದೇಶದಲ್ಲಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ತಿರೋದು ಎಲ್ರಿಗೂ ಸಂತೋಷದ ವಿಷಯನೇ. ಹಾಗೆ ನಮಗೂ ಸಹ ಮೂರನೇ ವರ್ಷ ಅಧಿಕಾರದಲ್ಲಿ ಭಾರತ ಮೊದಲನೇ ಸ್ಥಾನ ಬರುತ್ತೆ ಅಂದ್ಕೊಂಡಿದ್ದೀವಿ. ಅದನ್ನು ನಮ್ಮ ಮೋದಿಯವರು ಸುಳ್ಳು ಮಾಡಲ್ಲ ಅಂದ್ಕೊಂಡಿದ್ದೀವಿ. ಇದು ಎಲ್ಲರ ಆಸೆ.
ಸರ್, 2 ವರ್ಷ ಎರಡು ಟರ್ಮಿಂದ ಅವರೇ ಲೀಡಲ್ಲಿದ್ದರು, ಅವ್ರದ್ದೇ ಓನ್ ಪಕ್ಷ ಇತ್ತು. ಈ ಸಲ ಏನಕ್ಕೆ ಸರ್ ಬರಲಿಲ್ಲ ಅವರು? ಮೆಜಾರಿಟಿ ಏನಕ್ಕೆ ಬರಲಿಲ್ಲ ಸರ್?
ಕೆಲವೊಂದು ಬಾರಿ ಓನ್ ಡಿಸಿಷನ್ಸ್ ತೊಗೊಳ್ಳೋದಲ್ಲೂ ಎಡವಿಡ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಹಾಗೆ ಹಲವಾರು ಪಕ್ಷಗಳು ತೊಗೊಂಡೋದು ನಿಮಗೆ ಗೊತ್ತಿದೆ. ಎಲ್ಲರ ಈ ವರ್ಷ ಏನು ಅಂತ ಹೇಳಿದರೆ ಕಮ್ಮಿ ಇದ್ರೂ ಸಹ 241 ಬಂದಿರೋದು ಏನು ಕಮ್ಮಿ ಅಲ್ಲ. ಇಡೀ ಒಂದು 30 ವರ್ಷಗಳು ತೊಗೊಂಡ್ರು ಕಾಂಗ್ರೆಸ್ಸು ಇಷ್ಟು ಬಂದಿಲ್ಲ. ಏಕಾಂಗಿಯಾಗಿ 241 ಬಂದಿರೋದು ಮೊದಲನೇಯಾಗಿ BJPಯವ್ರಿಗೆ ಮಾತ್ರ. ಕಮ್ಮಿ ಆಗಿರ್ಬೋದು, ಇದನ್ನು ಸರಿಪಡಿಸ್ಕೊಂಡು ಹೋಗ್ತಾರೆ. NDA, ನಮ್ಮ NDA ಮೈತ್ರಿಕೂಟದಲ್ಲಿ ಎಷ್ಟು 302 ಇರುವಾಗ್ಲೂ ಅನ್ಯ ಪಕ್ಷಗಳನ್ನು, ಜಾತೀಯತೆ ಪಕ್ಷಗಳನ್ನು ಕೈ ಬಿಟ್ಟಿರಲಿಲ್ಲ ಮೋದಿಯವರು. ಅವರು ಸಹ ಆ ಮಂತ್ರಿಮಂಡಲದಲ್ಲಿ ಎಲ್ಲದಕ್ಕೂ ಒಂದೊಂದು ಸ್ಥಾನ ಕೊಟ್ಟಿದ್ದರು. ಅದೇ ರೀತಿ ಈಗ ಈ ಬಾರಿ ಕಮ್ಮಿ ಆಗಿದೆ, ನಾವು ಅಂದ್ಕೊಂಡೇ ಇಲ್ಲ. ಮೋದಿ ಗೆದ್ದಿದ್ದಾರೆ ಅಂದ್ಕೊಂಡಿದ್ವಿ. NDA ಮೈತ್ರಿಕೂಟ ತುಂಬ ಅಚ್ಚುಕಟ್ಟಾಗಿ ನಡೆಯುತ್ತೆ. ಈ ವರ್ಷನೇ ಇಲ್ಲ, ಮುಂದಿನ ವರ್ಷವೂ ಸಹ BJPನೇ ಅಧಿಕಾರಕ್ಕೆ ಬರುತ್ತೆ. ಅದರಲ್ಲಿ ನಮ್ಮ karnataka ದ ನಮ್ಮ ಕುಮಾರ ಅಣ್ಣ ಅವರ ಸಹಕಾರ, ಅವರು ಯುವರಾಜರಾಗಿ karnataka ದಲ್ಲಿ ನಮ್ಮ ಕುಮಾರಣ್ಣವ್ರು ಬೆಳಗ್ತಾರೆ. ಮಂತ್ರಿ ಸ್ಥಾನದಲ್ಲಿ ಇನ್ನೂ ನಮ್ಮ karnataka ನೂ ಉದ್ಧಾರ ಆಗುತ್ತೆ ಅಂದ್ಕೊಂಡಿದ್ದೀವಿ.